ಈವನ್ ದೆನ್ ಆಟ ಆಡಬೇಕಾದವನ್ ಅವನೇ ನಮ್ದೆಲ್ಲ ಏನಿದ್ರು ಕೋಚು ಗೊತ್ತಾಯ್ತಲ್ಲ ಕೋಚಿಂಗು ನೆಟ್ಸ್ ಅಲ್ಲಿ ಹಿಂಗಾಕ್ರೆ ಹಂಗ್ ಹಂಗಾಕ್ರೆ ಹಿಂಗಾಡು ಅಂತ ಹೇಳ್ಬೋದೇ ಹೊರತು ನಾಟ್ ಡೈರೆಕ್ಟ್ ದಟ್ ಡೂ ಇಟ್ ಯು ಪ್ಲೇ ಇಟ್ ಇನ್ ದಿಸ್ ಫ್ಯಾಷನ್ ಅಂತ ಇಷ್ಟೆಲ್ಲಾ ರೆಡಿ ಮಾಡಿ ಕಳಿಸಿದ್ರೆ ಅಮರ ವಕತ್ ಶೇರ್ಕರ್ಣಕ್ಕೆ ಒಕ್ಕರ್ ಪಾಯ್ಕಾಣ್ಯಕ್ಕೂ ಬೈಟ್ ಜಾತೆ ಅಂತ ಆಗ್ಬಿಟ್ಟಿದ್ರು ಏನ್ ಮಾಡ್ತೀರಿ ನೀವು ಕಾಗ್ನೈಸಬಲ್ ಅಫೆನ್ಸ್ ಇದೆ ಕ್ರೈಮ್ ಮೀಟಿಂಗ್ಸ್ ಇದೆ ಮೂರ್ ಕ್ರೈಮ್ ಮೀಟಿಂಗ್ ಆಗಿದೆ ಆಫ್ಟರ್ ದಿ ಬೇಲ್ ರಿಜೆಕ್ಷನ್ ಒಂದ್ ಅಕ್ಷರ ನಿಮ್ಮ ಕೇಸ್ ಡೈರಿ ಒಳಗಡೆಗೆ ಏನ್ ಎಫರ್ಟ್ಸ್ ಮಾಡಿದೀವಿ ಅಂತ ಇಲ್ಲ ಹಿಡಿಯೋದಕ್ಕೆ ಪೊಲೀಸ್ ಕೊಟ್ಟಿದೀವಿ ಹೊಸ ಹೊಸ ಕಾರ್ ಕೊಡ್ಸಿದ್ದಾರೆ ಅದೇ ಎರಟಿಗ ಬೊಂಡ ತಿನ್ನಕ್ಕೆ ತಗೊಂಡೋಗ್ತಾರೆ ಕಾರ್ ಚೀತಾ ಕೊಡಿಸಿದ್ದಾರೆ ಎಲ್ಲ ಇದೆ ಹಿಡೀರಪ್ಪ ಅಂತ ಕೇಳಿದ್ರೆ ರೈಟ್ ನಿಮ್ ಹಿಡಿಯೋ ಅಲ್ಲಿ ಹಿಟ್ ಎ ರೈಟ್ ಎವರಿ ಇನ್ವೆಸ್ಟಿಗೇಷನ್ ಇನ್ಫ್ಯಾಕ್ಟ್ ಅದನ್ನೇ ಇನ್ನೊಂದು ಕೇಸಲ್ಲಿ ಬರೆದಿದ್ದೀನಿ ದೇರ್ ಇಸ್ ನೋ ಕಂಪಲ್ಸನ್ ದಟ್ ಅನ್ ಅಕ್ಯೂಸ್ ಅರೆಸ್ಟೆಡ್ ಯು ಫಾಲೋ ಮೀ ದೇರ್ಪಲ್ಷನ್ ಇನ್ವೆಸ್ಟಿಗೇಷನ್ ಆಫೀಸರು ಫಾರ್ಟಿ ಫಾರ್ಟಿ ಒನ್ ಅಲ್ಲಿ ಹಿ ಕೆನ್ ಟೇಕ್ ಎ ಸ್ಟ್ಯಾಂಡ್ ದಟ್ ದಿಸ್ ಇಸ್ ಎ ಕೇಸ್ ವೇರ್ ಐ ಡೋಂಟ್ ರಿಕ್ವೈರ್ ಅಕ್ಯೂಸ್ಟೆಡ್ ನೋ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಮೈ ಅದರ್ ಡಾಕ್ಯುಮೆಂಟ್ ಅಲ್ಲಿ ಬರೀಬೇಕು ಕಾಲಮ್ ಅಲ್ಲಿ ಆರ್ಪಿ ಎಲ್ಲಿದ್ದಾನೆ ಅಂತ ಈಗ ಅದಕ್ಕೆ ಆರ್ಪಿಯನ್ನು ಈ ಪ್ರಕರಣದಲ್ಲಿ ಬಂಧಿಸುವ ಅವಶ್ಯಕತೆ ಕಂಡು ಬಂದಿಲ್ಲ ಆದ ಕಾರಣದಿಂದ ಘನನ್ಯಾಯಾಲಯದವರು ಅವರ ಆ ಹಾಜರಾತಿಯನ್ನು ಸಮನ್ಸ್ ನೀಡುವುದರ ಮುಖಾಂತರ ಪಡೆದುಕೊಳ್ಳಬಹುದು ಅಂತ ಬರ್ದಾಕ್ಬೇಕು ಎಲ್ಲಿ ತೋರಿಸಿ ಒಂದ್ ಸಿಂಗಲ್ ಸೋಲ್ನ ಅಂತ ತಾಕತ್ ತಗೊಂಡ್ ಬರೆಯೋಣ್ಣ ಹ್ಮ್ ಹ್ಮ್ ಆತರ ಬರೀಬಹುದು ಅಂತಲೇ ಗೊತ್ತಿಲ್ಲ ಅವ್ರಿಗೆ ಅದಕ್ಕೆ ಇವೆಲ್ಲ ಎಫೆಕ್ಟ್ ಲಾಸ್ಟ್ ದಿನ ಏನ್ ಮಾಡ್ತಾನೆ ಅಂತಂದ್ರೆ ಮೂರು ಕಾನ್ಸ್ಟೇಬಲ್ ಕೊಟ್ಬಿಡ್ತಾನೆ ಯಾರ್ಯಾರಿದ್ರು ಡ್ಯೂಟಿ ನೋಡೋ ರೋಲ್ ಅಂತ ಅವ್ರನ್ನ ಕೊಟ್ಬಿಟ್ಟು ನಾನು ಇಂಥ ದಿನ ಇಂಥ ಕಡೆ ಹೋದೆ ಇಂಥ ದಿನ ಇಂಥ ಕಡೆ ಹೋದೆ ಅಂತ ದಿನ ಅಂತ ಹುಡ್ಕಕ್ ಹೋದೆ ಹೋದೆ ಅವ್ರು ಸಿಗ್ಲಿಲ್ಲ ಪರಾರಿ ಅಂತ ನಮೂದಿಸಿ ದೋಷಾರೋಪಣೆ ಪಟ್ಟಿ ಸಲ್ಲಿಸಲಾಗಿದೆ ಅದು ಯೂನಿಯನ್ ಮಾಡಲ್ಲ ಹೆಡ್ ಕಾನ್ಸ್ಟೇಬಲ್ ಎ ಎಸ್ ಐ ಎ ಅವ್ನ್ ಮಾಡಿದಕ್ಕೆ ಒನ್ ಜೀಪಲ್ಲಿ ಕೂತ್ಕೊಂಡು ಡ್ರೀನಿಂಗ್ ಹಾಕಿಬಿಟ್ಟು ಫೈಲ್ ಬಿಸ್ ಹಾಕ್ಬಿಟ್ರೆ ಮುಗ್ದೋಯ್ತು ಈ ಚಾರ್ಜ್ ಶೀಟ್ ಇಟ್ಕೊಂಡು ನಮ್ಮನ್ನು ಮಕ್ಕಿ ಕಾಮಕಿ ಹೊಡಿತಾ ಇರ್ತಾರೆ ಏನ್ ಮಾಡ್ಬೇಕು ಅವಾಗ ನಾನೇ ನೋಡಿದ್ರೆ ಇಲ್ವಾ ಟೂ ಟ್ವೆಂಟಿ ನೈನ್ ಗೆ ಬೇಲಬಲ್ ಅಫೆನ್ಸ್ ಅದಕ್ಕೆ ಬೇಲ್ ರಿಜೆಕ್ಟ್ ಮಾಡಿದ್ದಾರೆ ಸೆಷನ್ಸ್ ಕೋರ್ಟ್ನವರು ಬೇಲ್ ರಿಜೆಕ್ಟ್ ಮಾಡೋಣ ಅಂದ್ರೆ ಅರ್ಥ ಏನು ದಟ್ಸ್ ದಿ ರೀಸನ್ ವೈ ವಿ ಆರ್ ಸೋ ಮಚ್ ಆಫ್ ಪ್ರಶ್ನೆ ಅರ್ಥ ಓದಿ ತಿಳ್ಕೊಂಡು ಏನಾರು ನೋಡಿ ಏನಾರು ಮಾಡಿ ಹೇಳೋಕೆ ಪುರ್ಸೋತ್ತೇ ಇಲ್ಲ ಯಾರಿಗೂ ಬರ್ಕೊಮ್ಮ ಆಡ್ಸಿ

ಅದನ್ ಹೆಂಗ್ ಓದ್ಬೇಕು ನೀವೇ ತಿಳ್ಕೊಳ್ಳಿ ಹಾ ಆಯ್ತಾ ಆಮೇಲೆ ಅವ್ರ ತಂದೆ ಹೆಸರು ಚೆನ್ನಾಗಿದೆ ಒನ್ ಸನ್ ಅಂತ ಡಬ್ಲ್ಯೂ ಓ ಎನ್ ಒನ್ ಎಸ್ ಒ ಎನ್ ಸನ್ ಆಯ್ತಾ ಒನ್ ಸನ್ ಲಾಡ್ ಎ ಕಂಪ್ಲೇಂಟ್ ವಿತ್ ಸಂಜಯ್ ನಗರ್ ಪೊಲೀಸ್ ಇನ್ ಕ್ರೈಮ್ ನಂಬರ್ ಟೂ ಏಯ್ಟಿ ಸೆವೆನ್ ಆಫ್ ಟ್ವೆಂಟಿ ಟ್ವೆಂಟಿ ಟು ಡೇಟೆಡ್ ಲೆವೆನ್ ಟ್ವೆಲ್ ಟ್ವೆಂಟಿ ಟ್ವೆಂಟಿ ಟೂ ಫಾರ್ ದಿ ಪಲಯಿಂಗ್ ಅಫೆನ್ಸಸ್ ಪೇಜ್ ನಂಬರ್ ಸೆವೆನ್ ಪೆನ್ಸಿಲ್ ಮಾರ್ಕ್ ನೆಕ್ಸ್ ಪರ ಪೊಲೀಸ್ ಆಫ್ಟರ್ ದಿ ಜಿಸ್ಟ್ ಆಫ್ ದಿ ಕಂಪ್ಲೇಂಟ್ ಅವರ್ಮೆಂಟ್ ರಿವೀಲ್ ದಟ್ Um, so in respect of the, in respect of the, fine a a concern company called, not really the so and so, seat automotive private limited, comma, there was a misappropriation of the amounts of the company. In the access bank account to the extent of seven crores twenty lakhs eighty-four thousand five hundred and eight, and in Karnataka bank, to the extent of two crores 41 lakhs 95,681. The present petitioner is one of the directors of the said company, and he had no, he had no, she had no uh uh, financial powers in the incident, and she was in fact a student. Post, next, but after registering the case, police are investigating the matter. Attempt made by the petitioner to obtain an order of uh, grant of bail is turned down by the learner District Judge by order rated 27 January 2023 in CMIS number 363, bar 2023. Thereafter, petitioner is before this court. Reiterating uh, the grounds, I the petition, MT Nanaya Lerner, senior counsel, vehemently contended that the Co-accused persons have already been enlarged on bail and the present petitioner had no role whatsoever in the alleged fraud, uh, alleged fraud and misappropriation and sought for grant of anticipatory bail. First, of all per control and HGP opposes the bail grounds. First, perusal peruse the material on record meticulously. On such perusal of the material on record, a director who has the power of uh, subscribing the signature and operating with the finance of the company has been granted the bail by the trial court. stop Accused number five has also been granted the bail first. Next for a present petitioner. Insofar as the present petitioner is concerned, comma she had no power to uh, subscribe her signature to the financials, uh, financial documents of the complainant uh, company, and therefore comma therefore comma she is in a better footing than the persons who have been already granted bail uh, However, the learned hcgp -E points out that the amount of rupees seven crores so and so from the access Bank has been diverted to the account of the petitioner first during the investigation comma investigation officer has already freezed the freezed the said account and therefore comma, no misappropriation per se has taken place first taking note of these aspects of the matter and taking uh, these aspects of the matter and also taking note of the fact that the petitioner is not available for the investigation agency comma up here directing the invest, uh, petitioner to join the ಇನ್ವೆಸ್ಟಿಗೇಷನ್ ಏಜೆನ್ಸ್ ಇನ್ವೆಸ್ಟಿಗೇಷನ್ ವುಡ್ ಮೀಟ್ ದಿ ಅಂಡ್ಸ್ ಆಫ್ ಜಸ್ಟಿಸ್ ಅಕಾರ್ಡಿಂಗ್ಲಿ ಪಾಲಿಂಗ್ ಆರ್ಡರ್ ಪೆಕ್ಷನ್ ಅಲೋಡ್ ಅದನ್ನೇ ಮಾಡ್ಕೊಳ್ಳಿ ಮೂರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಕಸ್ಟೋಡಿಯಲ್ ಇನ್ವೆಸ್ಟಿಗೇಷನ್ ಟಿಲ್ ಸಿಕ್ಸ್ ಪಿ ಎಂ ಅಲ್ಲಿ ಬರೀರಿ ಟೇಕಿಂಗ್ ಟು ಕಸ್ಟಡಿಸೋ ಅಂಡ್ ಸೋ ಪೆಟಿಷನರ್ ಶೆಲ್ ಕೋಪರೇಟ್ ವಿತ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇನ್ ಫರ್ನಿಶಿಂಗ್ ದಿ ಸಿಗ್ನೇಚರ್ ಆಮೇಲೆ ದ ಹ್ಯಾಂಡ್ ರೈಟಿಂಗ್ ಅಂಡ್ ಆಲ್ಸೋ ದಿ ಪಾಸ್ವರ್ಡ್ ಇಫಿನಿಂಗ್ ಆಫ್ ಹರ್ ಬ್ಯಾಂಕ್ ಅಕೌಂಟ್ ಇನ್ಕ್ಲೂಡಿಂಗ್ ಇನ್ಕ್ಲೂ ಶಲ್ಶಲ್ ಶಲ್ ಲಿ ಕೋಪರೇಟ್ ವಿತ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇನ್ಕ್ಲೂಡಿಂಗ್ ಫರ್ನಿಷಿಂಗ್ ದಿ ಫರ್ನಿಶಿಂಗ್ ದಿ ಸ್ಪೆಷ್ಮನ್ ಸಿಗ್ನೇಚರ್ ಹ್ಯಾಂಡ್ ರೈಟಿಂಗ್ ಅಂಡ್ ದಿ ಪಾಸ್ವರ್ಡ್ ಇಫನಿ ಫಾರ್ ದಿ ಅಕೌಂಟ್ ಮೈಂಟೈನ್ ಬೈ ಹರ್ ಇನ್ ಹರ್ ಬ್ಯಾಂಕ್ ಎಲ್ಲ ಮಾಡ್ತಾರೆ ಅಂತ ಬರೆದಿದೀವಲ್ಲ ನಾವ್ಯಾಕೆ ಅದನ್ನು ರಿಸ್ಟ್ರಿಕ್ಟ್ ಮಾಡಿಬಿಟ್ರೆ ಇಷ್ಟೇ ಇರೋದು ಅಂತಾಗುತ್ತೆ ಇದು ಏನ್ ಬೇಕಾಗುತ್ತೆ ಅಂದ್ರೆ ಪಾಸ್ವರ್ಡ್ ಒಂದು ಹೇಳೋ ತನಕ ಅದೇನಾಗಿತ್ತೆ ಕೇಳುವಾಗ ಮೇಲ್ ಐ ಡಿ ಗೆ ಬರುತ್ತದು ಒನ್ ಟೈಮ್ ಓ ಟಿ ಪಿ she can the investigation officer cannot open it so she has to cooperate that's what i said yes